ಬೆಳಗಾವಿಯಲ್ಲಿ ಮಣ್ಣು ಕುಸಿದು ಕಾರ್ಮಿಕರಿಬ್ಬರ ಸಾವು. ಅಪಾರ ಪ್ರಮಾಣದ ಮಣ್ಣು ಕುಸಿದು ಇಬ್ಬರು ಕಾರ್ಮಿಕರ ಸಾವು. ಕೆಯುಡಬ್ಲ್ಯೂಎಸ್ ಅಂಡ್ ಡಿಬಿ ಇಲಾಖೆ ನೇತೃತ್ವದಲ್ಲಿ ಕೈಗೊಂಡಿದ್ದ ಕಾಮಗಾರಿ. ಬೆಳಗಾವಿಯ ಕನಕದಾಸ ಸರ್ಕಲ್ ಬಳಿ ನಡೆದಂತಹ ಘಟನೆ. ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಹೌದು, ಅಪಾರ ಪ್ರಮಾಣದ ಮಣ್ಣು ಕುಸಿದು ಇಬ್ಬರು ಕಾರ್ಮಿಕರು ಸಾವನ್ನಪ್ಪಿದಂತಹ ಘಟನೆ ಬೆಳಗಾವಿಯ ಕನಕದಾಸ ಸರ್ಕಲ್ ಬಳಿ ನಡೆದಿದೆ. ಬೆಳಗಾವಿಯ ಜಿಲ್ಲೆಯ ಮೂಡಲಗಿ ತಾಲೂಕಿನ ಪಟಗುಂಡಿ ಗ್ರಾಮದ ಮೂವತ್ತೆಂಟು ವರ್ಷದ ಬಸವರಾಜ ಸರ್ವಿ ಮತ್ತು ಇಪ್ಪತ್ತು ವರ್ಷದ ಶಿವಲಿಂಗ ಸರ್ವಿ ಎನ್ನುವ ಇಬ್ಬರು ಕಾರ್ಮಿಕರು ಉಸಿರುಗಟ್ಟಿ ಕೊನೆಯುಸಿರೆಳೆದಿದ್ದಾರೆ. ಕರ್ನಾಟಕ ರಾಜ್ಯ ಕುಡಿಯುವ ನೀರು ಮತ್ತು ಒಳಚರಂಡಿ ಇಲಾಖೆ ನೇತೃತ್ವದಲ್ಲಿ ನಡೆದ ಕಾಮಗಾರಿ ಇದಾಗಿದ್ದು, ಜೆಸಿಬಿ ಬಳಸಿ ಅಂಡರ್ ಗ್ರೌಂಡ್ ಚರಂಡಿ ಕಾಮಗಾರಿ ಮಾಡುವ ವೇಳೆ ಈ ಅವಘಡ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಇನ್ನು ರಕ್ಷಣಾ ಕಾರ್ಯಾಚರಣೆ ಬಳಿಕ ಮೃತವಾಗಿ ಪತ್ತೆಯಾದ ಬಸವರಾಜ ಮತ್ತು ಶಿವಲಿಂಗ ಅವರ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆಂದು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ.
ಡಾಕ್ಟರ್ ಯಾರದಾರಲ್ಲ ಅವರು ಈ ಸ್ಪಾಟ್ ಮೇಲೆ ಬರ್ಬೇಕ್ರಿ. ಅವ್ರು ಬಂದ ಮೇಲೆ ನಾವು ಅವ್ರ ಕೂಡ ಅವ್ರು ಏನು ಹೇಳ್ತಾರೋ ನಾವೇ ಅವ್ರ ಜೊತೆ ನಾವು ಚರ್ಚೆ ಮಾಡಿ ಮೃತದೇಹ ತೊಗೊಂಡು ಹೋಗ್ತೀವಿ. ಅನಮಟ್ಟ ನಾವು ಇಲ್ಲಿ ಬಾಡಿ ಅಂತ ತೊಗೊಂಡು ಹೋಗುದಿಲ್ಲ ನಾವು ಇಲ್ಲಿ ಇಲ್ಲಿಂದ. ಅವ್ರಿಗೆ ಏನು ಏನು ಕೊಟ್ಟಿಲ್ಲ ಕೊಡಲ್ದಾಗ ಈಗ ಈ ಈ ರೀತಿ ಆಗೈತ್ರಿ, ಈ ರೀತಿ ಆಗೈತ್ರಿ. ಮತ್ತು ಅವು ಪಾಪ ಬಡ ಕುಟುಂಬ ರೀ ಅವ. ಆ ಮಗ ಆ ಒಂದು ಹುಡುಗಂದು ಮದುವೆ ಆಗಿಲ್ಲ. ಆ ತಂದೆ ಆ ತಂದೆ ಭಾಳ ಬಡ ಬಡ ಕುಟುಂಬ ಬಂದಂತಾರ ಅವ್ರ. ಅವ್ರು ಏನೂ ಇಲ್ಲ, ತಂದೆ ತ ತಂದೆ ಸಲುವಂತ ಸಲಕ ಸಲುವಕ್ಕಾಗಿ ಇಲ್ಲಿ ದುಡಿಯಾಕ ಬಂದವ್ರಿ ಅವ್ರು. ಇವ್ರು ಈ ಬಸವರಾಜ ಸರ್ವಿಗೆ ಏನಂತ್ರಿ, ಇವ್ರಿಗೆ ಯಾವ ಮಕ್ಳು ಅದಾವ್ರಿ, ಎಜುಕೇಷನ್ ಮಾಡ್ಸತ್ತಾನ ಮಕ್ಕಳ್ರಿ. ದುಡಿದು ದುಡಿದು ಎಜುಕೇಷನ್ ಮಾಡ ಎಜುಕೇಷನ್ ಮಾಡ್ತಾನೆ. ಒಂದು ಗುಂಟೆ ಹೊಲ ಇಲ್ಲ, ಏನೂ ಇಲ್ರಿ ಇವ್ರದ್ದು. ಆ ದುಡಿಮೆಗಾಗಿ ಬಂದಾನ್ರಿ ಇಲ್ಲಿ ಅವನಪ್ಪ. ಇಂಥ ಇಂಥ ಈ ಈ ಇವ್ರ ಸಾವಿಗೆ ಇನ್ನ ಮಟ್ಟ ಅಧಿಕಾರಿಗಳು ಬಂದಿಲ್ಲ ಅಂದ್ರೆ ಈ ಅವ್ರು ಎಷ್ಟು ಬೇಜವಾಬ್ದಾರಿತನ ಮಾಡೋದಂತ ತಿಳ್ಕೊಬೇಕು. ಅಂದ್ರೆ ಮನುಷ್ಯರ ಜೀವಕ್ಕೆ ಬೆಲೆನೇ ಇಲ್ದ ಬೆಲೆನೇ ಇಲ್ದಂಗೆ ತಿಳ್ ತಿಳ್ಕೊಂಬಿಟ್ಟಾರ ಅವ್ರು. ಅಷ್ಟು ನಮ್ಗೆ ದುಃಖ ಆದ್ರಿ. ನಮ್ಮ ನಮ್ಮ ಸ್ನೇಹಿತರವ ಭಾಳ ಅವಾಗ ನಮ್ಗೆ ಒಡನಾಟ್ರಿ.
ಬೆಳಗ್ಗೆ ಬೆಳಿಗ್ಗೆ ಹನ್ನೊಂದರ ಸುಮಾರು ಟಿ ವಿ ಚಾನಲ್ನಾಗ ಬ್ರೇಕ್ ನ್ಯೂಸ್ ಅಂತ ಬರಾಕೈತ್ರಿ. ಆದರೆ ಇಂಥ ಪ ಬೆಳಗಾವಿ ಪೈಪ್ಲೈನ್ ಮಾಡೋ ಟೈಮ್ದಾಗ ಪೈಪ್ಲೈನ್ ಕೆಲಸ ಮಾಡುವಾಗ ಪೈಪ್ಲೈನ್ ಕೆಲಸ ಮಾಡುವಾಗ ಪೈಪ್ ಕೆಳಗೆ ನಿಂತು ಜೋಡಿಸುವಾಗ ಪೈಪ್ ನೆಲ ಕತ್ತರಿಸಿ ಬಿದ್ದು ಮೇಲೆ ದುರ್ಮರಣ ಆಗೈತಿ ಅಂತೇಳಿ ಇದನ್ನ ಹೆಸರು ಏನು ಹೇಳಲಿಲ್ಲ. ಅದಕ್ಕಾಗಿ ಅಲ್ಲಿ ನಮ್ಮ ಮನೆ ಎದುರಿಗೆ ಅದಾರ ಇವರು, ಅವರು ಇವರು ಡೆತ್ ಅದ ಬಸ್ಸು ಅಂತ ಬಸವರಾಜ್ ಅಂತೇಳಿ. ಅಲ್ಲಿ ಅವ್ರು ಹೋಗಿ ಹೇಳಕ್ಕೆ ಹೋದ್ವಿ ನಾವು. ಅಷ್ಟ್ರಾಗ ಅವ್ರಿಗೆ ಕಾಂಟ್ರಾಕ್ಟರ್ ಯಾರೋ ಫೋನ್ ಮಾಡಿದ್ರು ಅವರು. ಆದರೆ ಈಗ ಡೆತ್ ಆದ ನಂತರ ಕಾಂಟ್ರಾಕ್ಟ್ರು ಬಂದಿಲ್ಲ, ಯಾರೂ ಬಂದಿಲ್ಲ, ಮುನ್ಸಿಪಾಲ್ಟಿ ಅವರು ಯಾರೂ ಬಂದಿಲ್ಲ, ಇಲ್ಲಿ ನಗರಸಭೆದವರು ಅಧಿಕಾರಿಗಳು ಯಾರಿಲ್ಲ, ಇನ್ನು.
ಅಧಿಕಾರಿಗಳು ಯಾರು ಬಂದಿಲ್ಲ, ಬೇಜವಾಬ್ದಾರಿ ಮಾಡಿ ಹೋದಾರ.
ಹಾಂ, ವಿಸಿಟ್ ಕೊಡ್ಬೇಕು ಫಸ್ಟ್ ಮಾ ಹಾಂ ಸಾವಿಗೆ ಬೆಲೆ ಬೆಲೆನೇ ಇಲ್ದಂಗೆ ಮಾಡ್ಯಾರ ಸರ್, ಬೆಲೆನೇ ಇಲ್ದಂಗೆ ಮಾಡ್ಯಾರ ಸರ್.
ಅವ್ರ ಸಾವಿಗೆ ಬೆಲೆನೇ ಇಲ್ದಂಗೆ ಮಾಡಿಬಿಟ್ಟಾರ ಅವ್ರು.
ಅದಕ್ಕಾಗಿ ಇದನ್ನು ದಯಮಾಡಿ ನೀವು ನ್ಯೂಸ್ ಅವ್ರು ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ಬೇಕಂತ ನಾವು.
ಈಗ ಹನ್ನೊಂದು ಗಂಟೆಗೆ ಆಗಿದೈತ್ರಿ, ಇಲ್ಲಿವರೆಗೂ ಯಾರು ಬಂದಿಲ್ರಲ್ಲ.
ಹಾಂ, ಗಪ್ ಏ ಗಪ್ ಗಪ್.
News report N S Betageri, news eighty eight Kannada ವಾಹಿನಿ, ಬೆಳಗಾವಿ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.